ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಿಂದಿನ ವೀಡಿಯೋನಲ್ಲಿ ಯಾವ ಥರ ನಾವು ಮನೇಲಿನೇ ಈ ಥರ ಜ್ಯುವೆಲರ್ಸನ್ನ, ಹ್ಯಾಂಡ್ಮೇಡ್ ಜ್ಯುವೆಲರ್ಸ್ನ ಮಾಡ್ಕೋಬೋದು ಅಂತ ಹೇಳಿ ತೋರಿಸಿದೆ. ಇನ್ನು ಇವಾಗ ನೆಕ್ಸ್ಟ್ ವೀಡಿಯೋನಲ್ಲಿ ನಾನೇ ಓನಾಗಿ ಮಾಡಿರುವಂತಹ ಹ್ಯಾಂಡ್ ಎಂಬ್ರಾಯ್ಡ್ರೀಸ್ನ ಯಾವ ಥರ ಮಾಡಿದ್ದೀನಿ ಸಿಂಪಲ್ಲಾಗಿ ಅಂತ ಹೇಳಿ ತೋರಿಸ್ತೀನಿ. ಇದು ತುಂಬ ಸಮಯದ್ದು, ಬಟ್ ನನಗೆ ಇವಾಗ ಇದು ಬ್ಲೌಸ್ ಬರ್ತಾ ಇಲ್ಲ ಅಂತ ಹೇಳಿ, ಸೊ ಅವಾಗಲೇ ನನಗೆ ಆಗಲಿಲ್ಲ. ಸೊ ಹಾಗಾಗಿ ಇನ್ಕಂಪ್ಲೀಟ್ ಆಗಿ ಹಾಗೆ ಇಟ್ಟಿದ್ದೀನಿ ಇದನ್ನು. ಸೊ ಇದನ್ನೆಲ್ಲ ಮಾಡಿರೋದನ್ನೆಲ್ಲ ತೆಗೆದಿಟ್ಟು ಇದು ಯಾರಿಗಾದರೂ ಓಕೆ ಬರುತ್ತೆ ಬ್ಲೌಸ್ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಬ್ಲೌಸು. ಈ ಥರ ಹಿಂದ್ಗಡೆ ಎಲ್ಲ ಈ ಥರ ಪ್ಲೇಟ್ಸ್ ಇಟ್ಟು ಈ ಥರ ಕವರ್ ಮಾಡಿದ್ದಾರೆ. ನಾವೇನಾದರೂ ಬಾರ್ಡ್ರಿಗೆ ಈ ಥರ ಬ್ಲೌಸಿಗೆ ಏನಾದರೂ ನಾವು ಹಿಂದ್ಗಡೆ ಪಟ್ಟಿ ಇಡಿಸ್ಬೇಕು ಅಂತಂದರೆ, ಸೊ ಇದೊಂದು ತುಂಬ ಚೆನ್ನಾಗಿದೆ. ಡೈರೆಕ್ಟ್ ಈ ಥರ ನಾವು ಪಟ್ಟಿನ ಹೀಗೆ ಪ್ಲೇನಾಗಿ ಇಡೋದಕ್ಕಿಂತ ಈ ಥರ ಫುಲ್ ಈ ಥರ ಪ್ಲೇನಾಗಿ ಬಂದು ಲಾಸ್ಟಲ್ಲಿ ಮಾತ್ರ ನಾವು ಈ ಥರ ಪ್ಲೇಟ್ಸನ್ನು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಈಗ ರೀಸೆಂಟಾಗಿ ಯಾವ ಬ್ಲೌಸಿಗೂ ಈ ಥರ, ಯಾಕಂತಂದರೆ ಈಗ ಬಾರ್ಡ್ರ್ ಇಡೋದೆಲ್ಲ ಹೋಗ್ಬಿಟ್ಟಿದೆ. ಯಾಕಂದರೆ ಎಲ್ಲರೂ ಇವಾಗ ಏನು ಮಾಡ್ತಾರೆ ಅಂದರೆ ಎಂಬ್ರಾಯ್ಡ್ರಿ ಮಾಡಿಸೋ ಕಾರಣ ಯಾರು ಬಾರ್ಡ್ರನ್ನ ಇಡ್ಸೋದಿಲ್ಲ. ಯಾರು ತುಂಬ ಸಿಂಪಲ್ಲಾಗಿ ನಾವು ಬಾರ್ಡ್ರನ್ನ ಇಡ್ಸ್ಕೋತೀವಿ ಅಂತ ಹೇಳೋರು, ಇದು ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಕೊಂಡ್ಮೇಲೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದೆ ಇದು. ಈ ಥರ ಫ್ರಿಲ್ ಇಡಿಸಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಥರ ಕೆಳಗಡೆ ಫ್ರಿಲ್ ಇಡಿಸಿದ್ರೆ, ಯಾಕಂತಂದರೆ ಇವರು ಒಳಗಡೆ ಕ್ಯಾನ್ವಾಸ್ ಪೇಪರ್ ಯಾವುದನ್ನು ಯೂಸ್ ಮಾಡಲಿಲ್ಲ, ಡೈರೆಕ್ಟಾಗಿ ಇದು ಬಾರ್ಡ್ರ್ ಸ್ವಲ್ಪ ದಪ್ಪ ಇರೋದ್ರಿಂದ ಈ ಥರ ಲಾಸ್ಟಿಗೆ ಅವರು ಇದಾಗ್ತಿಲ್ಲ ಅಂತ ಹೇಳಿ ಈ ಥರ ಫೋಲ್ಡ್ ಮಾಡಿ ಇಟ್ಟಿದ್ದಾರೆ. ಅವ್ರು ಹಾಗೆ ಇಟ್ಟಿದ್ದಕ್ಕೂ ತುಂಬ ಚೆನ್ನಾಗಿ ಬಂದಿದೆ ಇದು. ನಾನಿದನ್ನು ಎಂಬ್ರಾಯ್ಡ್ರಿ ಮಾಡುವಾಗ ಯಾವುದೇ ರಿಂಗಿಗೆ ಹಾಕ್ತೇನೆ, ಇದು ಬ್ಲೌಸ್ ರೆಡಿ ಇರೋ ಬ್ಲೌಸಿಗೆ ನಾನು ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೆ. ಸೊ ಈ ಥರ ಎಂಬ್ರಾಯ್ಡ್ರಿ ಮಾಡಿದ್ದೆ. ಫ್ರೆಂಚ್ ನಾಟು ಒಳಗಡೆ ಒಂದು ಬೀಡ್ಸನ್ನು ಹಾಕಿ ಈ ಥರ ಫಿಲ್ ಮಾಡೋಣ ಅಂತ ಹೇಳಿ, ಸೊ ಎಲ್ಲದಕ್ಕೂ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೆಕೆಂಡ್ ಬೇಬಿ ಪ್ರೆಗ್ನೆಂಟ್ ಆದಮೇಲೆ ಹಾಕ್ಕೊಳಕ್ಕಾಗಲೇ ಇಲ್ಲ. ಸೊ ಹಾಗಾಗಿ ಹಾಗೆ ಇಟ್ಟಿದ್ದೀನಿ ಇದನ್ನು. ಇನ್ನಷ್ಟು ತೆಳ್ಳಗಾಗೋದು ಇಲ್ಲ, ಬ್ಲೌಸ್ ಹಾಕೋಬೇಕು ಅನ್ನೋ ಇದೂ ಇಲ್ಲ. ಸೊ ಹಾಗಾಗಿ ಫಸ್ಟಿಗೆ ಹಳೆ ಬ್ಲೌಸನ್ನು ಮಾತ್ರ ತೋರಿಸ್ತೀನಿ. ಫಸ್ಟಿಗೆ ನಾನು ಯಾವ್ಯಾವ ಬ್ಲೌಸನ್ನು, ಅದೊಂದು ಬ್ಲೌಸು ಫ್ರೇಮ್ ಹಾಕ್ತೇನೆ ಹೊಲ್ದಿರೋದು. ಈ ಬ್ಲೌಸು ಅಷ್ಟೇ ಫ್ರೇಮ್ ಹಾಕ್ತೇನೆ ಹೊಲ್ದಿರೋದು. ಕೈಯಲ್ಲೇ ಈ ಬ್ಲೌಸ್ ರೆಡಿ ಆದಮೇಲೆ ನಾನು ಕೈಯಲ್ಲಿ ಹೊಲ್ದಿರೋದು. ತುಂಬ ಸಿಂಪಲ್ ಆಗಿದೆ.
ಫುಲ್ ನೆಕ್ಕೆಲ್ಲ ಇದೇ ಥರ. ಇದು ಫ್ರಂಟಲ್ಲಿ ನಾನು ಈ ಥರ ಈ ಬಾಲ್ ಚೈನ್ ಏನು ಬರುತ್ತಲ್ಲ, ಅದು ಬ್ಲೂ ಕಲರ್ ಹಾಗೆ ಗೋಲ್ಡ್ ಕಲರ್ ಬಾಲ್ ಚೈನ್ನ ಫಿಕ್ಸ್ ಮಾಡ್ಕೊಂಡಿದ್ದೆ ಇಲ್ಲಿ. ನೆಕ್ಸ್ಟು ಇದು ಹಿಂದ್ಗಡೆ. ಈ ಬ್ಲೌಸ್ ಇವಾಗ ಬರೋದಿಲ್ಲ, ಸೊ ಹಾಗೆ ಇಟ್ಟಿದ್ದೀನಿ ಇದನ್ನು. ನಾನು ನೆಕ್ಸ್ಟ್ ಬಂದು ಫುಲ್ ಗ್ರ್ಯಾಂಡಾಗಿ ಹೊಲಿದಿದ್ದೆ, ಎಂಬ್ರಾಯ್ಡ್ರಿ ಕೂಡ ಮಾಡಿದ್ದೆ, ಹಾಗೆ ಸ್ಟಿಚ್ ಕೂಡ ಮಾಡಿದ್ದೆ. ಪ್ಲೇಟ್ಸ್ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು, ಸೊ ಅದು ಬರ್ತಾನೆ ಇರಲಿಲ್ಲ. ಮತ್ತು ಇದು ತುಂಬ ಅಷ್ಟೊಂದು ಒಳ್ಳೆ ಕ್ವಾಲಿಟಿ ಬಟ್ಟೆ ಅಲ್ಲ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಎಲ್ಲ ಎದ್ದೋಗಿದೆ. ಇದನ್ನು ಏನು ಮಾಡೋಕ್ಕೂ ಮನಸ್ಸಾಗ್ತಾಯಿಲ್ಲ ನನಗೆ, ಬಿಸಾಡೋಕ್ಕೂ ಮನಸ್ಸಾಗ್ತಿಲ್ಲ, ಕೊಡೋಕ್ಕೂ ಮನಸ್ಸಾಗ್ತಾಯಿಲ್ಲ. ಸೊ ಇದು ವರ್ಕ್ ಬಂದು ನಾನು ಈ ಥರ ಮಾಡಿದ್ದೀನಿ. ಎರಡು ಬೀಡ್ಸ್ ಚೈನ್ ಹಾಕಿದ್ದೀನಿ. ಬೀಡ್ಸ್ ಅಂದರೆ ಇದು ಕೊಳವೆ ಬರುತ್ತಲ್ಲ ಅದು. ನೆಕ್ಸ್ಟು ಈ ಥರ 3 ಸ್ಟೆಪ್ಸು ರೌಂಡ್ ರೌಂಡ್ ಹಾಕಿ ಮಧ್ಯದಲ್ಲಿ ಈ ಥರ ಸ್ಟಿಕ್ಕರ್ಸ್ನ ಅಂಟಿಸಿದ್ದೀನಿ. ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಆಗಿದೆ ಬ್ಲೌಸು, ಬಟ್ ಇವಾಗ ಬರೋದಿಲ್ಲ ಇದು. ಹಾಗೆ ಸ್ಲೀವ್ಸು ಅಷ್ಟೇ, ಈ ಒಳಗಡೆ ಏನಿದೆ ಡಿಸೈನ್ ಇದೆ ಅಲ್ಲ, ಸೊ ಅದನ್ನೇ ಕವರ್ ಮಾಡಿದ್ದೀನಿ ನಾನಿಲ್ಲಿ. ತುಂಬ ಏನು ಟೈಮ್ ಹಿಡಿಯೋದಿಲ್ಲ, ತುಂಬ ಇದು ಕೂಡ ಇದು ತುಂಬ ಗ್ರ್ಯಾಂಡಾಗೂ ಕೂಡ ಕಾಣುತ್ತೆ. ನಿಮಗೂ ಕೂಡ ಐಡಿಯಾಸ್ ಬರಲಿ ಅಂತ ಹೇಳಿ ಸೊ ತೋರಿಸ್ತಾ ಇದ್ದೀನಿ ಇದನ್ನು. ಇದು ಹಿಂದ್ಗಡೆ ನೆಕ್ಕು. ಇವಾಗ ಮತ್ತೆ ಅದಾದಮೇಲೆ ಹೊಲಿದಿರುವಂಥ ಬ್ಲೌಸಸ್ ಅಂದರೆ ಇದೊಂದು ತುಂಬ ಸಿಂಪಲ್ ಆಗಿರಲಿ ಅಂತ ಹೇಳಿ ಸೊ ಈ ಥರದೊಂದು ಎಂಬ್ರಾಯ್ಡ್ರಿ ಮಾಡಿಕೊಂಡೆ. ಒಂದು ಲೈನು ಈ ಥರ ಬೀಡ್ಸ್ ಬರುತ್ತೆ, ಒಂದು ಲೈನು ಈ ಥರ ಫ್ರೆಂಚ್ ನಾಟು ಅದೇ ಕಲರಲ್ಲಿ ಮಾಡಿರೋದು. ಇದರಲ್ಲಿ ಬೇರೆ ಕಲರ್ ಇಲ್ಲ, ಸ್ಯಾರಿಲೂ ಬೇರೆ ಕಲರ್ ಇಲ್ಲ, ಇದರಲ್ಲಿ ಬೇರೆ ಕಲರ್ ಇಲ್ಲ, ಇದೇ ಥರ ಕಾಂಬಿನೇಷನಲ್ಲಿ ಸ್ಯಾರಿ ಇರೋದು. ಸೊ ಹಾಗಾಗಿ ನಾನೇನು ಮಾಡಿದೆ, ಬೀಡ್ಸು ಮತ್ತು ಥ್ರೆಡನ್ನು ಅದೇ ಕಲರಲ್ಲೇ ತಗೊಂಡು ಮ್ಯಾಚ್ ಮಾಡಿದ್ದೀನಿ. ತುಂಬ ಓವರಾಗೇನು ಕಾಣೋದಿಲ್ಲ, ಸಿಂಪಲಾಗಿ ಕಾಣುತ್ತೆ. ಸೊ ನೆಕ್ಲೈನ್ ಬಂದು ನಾನು ಈ ಥರ ಕೊಳವೆ ಬರುತ್ತಲ್ಲ, ಸೊ ಅದನ್ನು ಗೋಲ್ಡ್ ಕಲರಲ್ಲಿ ಕೊಳವೆನ ಹಾಕಿದ್ದೀನಿ.
ಈ ಥರ ಕಾಣುತ್ತೆ ಬ್ಲೌಸು. ನೆಕ್ಸ್ಟ್ ಬಂದು ಇದು ಮಗನ ಉಪನಯನಕ್ಕೆ ಅಂತ ಹೊಲಿದಿರೋದು. ಸೊ ಟೈಮ್ ಇರಲಿಲ್ಲ ಆ ಟೈಮಲ್ಲಿ. ಮನೆಯಲ್ಲಿ ನಾವೇ ಫಂಕ್ಷನ್ ಇಟ್ಕೊಂಡು ನಾವೇ ಹೊಲ್ಕೊಂಡು ನಾವೇ ಇದು ಮಾಡ್ಕೊಂಡು ಆದರೆ ಆಗೋದಿಲ್ಲ. ಸೊ ಎಷ್ಟೇ ಟ್ರೈ ಮಾಡಿ ನಾನು ವರ್ಕ್ ಮಾಡಿದರೂ ಬ್ಲೌಸ್ ಹೊಲಿಯೋಕ್ಕಾಗಲಿಲ್ಲ. ನಾನು ಸೊ ಹೊರಗಡೆ ಕೊಟ್ಟೆ ಬ್ಲೌಸ್ ಹೊಲಿಯೋಕ್ಕೆ. ಇಷ್ಟೇ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದು. ಬ್ಯಾಕಲ್ಲಿ chain stitch, French knot, next ಒಂದೊಂದು ಇದು ಸ್ಟಿಕ್ಕರ್ಸ್ನ ಅಂಟಿಸಿದ್ದೀನಿ. ನೆಕ್ಸ್ಟ್ ಬಂದು ಸ್ಲೀವ್ಸಿಗೆ ಈ ಥರ ಸಾರಿ ಇರೋದು ಈ ಕಲರು. ಸೊ ಹಾಗಾಗಿ ನನಗೇನು ಬಾರ್ಡ್ರಲ್ಲಿ ಏನು ಡಿಸೈನ್ ಇದೆಲ್ಲ, ಸೊ ಅದನ್ನೇ ಫಿಲ್ ಮಾಡಿದ್ದೀನಿ ನಾನು ಅಷ್ಟೇ. ಜಾಸ್ತಿ ಏನು ಅದಕ್ಕೆ ಟ್ರೇಸ್ ಮಾಡಿ ಏನು ಡಿಸೈನ್ ಮಾಡೋಕ್ಕೆ ಹೋಗಿಲ್ಲ. ಈ ಥರ ಕಾಣುತ್ತೆ. ನನಗೆ ಓವರಾಗಿ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಫಂಕ್ಷನ್ ಆಗದೆ ಇದ್ದರೂ ಬೇರೆ ಫಂಕ್ಷನ್ಸ್ಗಾದರೂ ಅಟೆಂಡ್ ಮಾಡ್ತಾ ಇರ್ತೀವಿ. ಬಟ್ ಓವರಾಗಿ ನಮ್ಮ ಬ್ಲೌಸನ್ನೇ ಗ್ರ್ಯಾಂಡಾಗಿರೋ ಬ್ಲೌಸ್ ಹಾಕೊಂಡು ಹೋಗೋಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಸಿಂಪಲ್ ಸಿಂಪಲ್ ಆಗಿ ಬ್ಲೌಸ್ಗಳನ್ನು ಎಂಬ್ರಾಯ್ಡ್ರಿ ಮಾಡ್ಕೊಳ್ಳೋದು. ನನ್ನ ಮನೆ ಫಂಕ್ಷನ್ ಆದರೂ ಅಷ್ಟೇ, ಹೊರಗಡೆ ಫಂಕ್ಷನ್ ಆದರೂ ಅಷ್ಟೇ, ಸಿಂಪಲ್ಲಾಗಿ ಬ್ಲೌಸನ್ನು ಎಂಬ್ರಾಯ್ಡ್ರಿ ಮಾಡ್ಕೊಳ್ಳೋದು. ಯಾಕಂತಂದರೆ ನಮ್ಮ ಫಂಕ್ಷನಿಗೆ ಅಂತೇಳಿ ನಾವು ಹೊಲ್ಕೊಂಡ್ಮೇಲೆ ನಮ್ಮ ಮನೆ ಫಂಕ್ಷನಿಗೆ ತುಂಬ ಗ್ರ್ಯಾಂಡಾಗಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಫಂಕ್ಷನಿಗೆ ಬೇರೆ ಫಂಕ್ಷನ್ ಇದೆ ಹೊರಗಡೆ ಹಾಕೊಂಡು ಹೋಗೋಣ ಅಂದರೆ ಅಷ್ಟೊಂದು ಸರಿ ಆಗೋದಿಲ್ಲ. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ಈ ಬ್ಲೌಸ್ ಬಂದು ಮದುವೆಗೆ ಅಂತ ಹೇಳಿ, ಹಸ್ಬೆಂಡ್ ತಂಗಿ ಮದುವೆಗೆ ಅಂತ ಹೇಳಿ, ಚಿಕ್ಕಪ್ಪನ ಮಗಳ ಮದುವೆಗೆ. ಸೊ ಅದಕ್ಕೂ ಕೂಡ ಅಷ್ಟೇ ತುಂಬ ಬ್ಲೌಸ್ ಇತ್ತು ಎಂಬ್ರಾಯ್ಡ್ರಿ ಮಾಡೋಕ್ಕೆ ಅಂತ ಹೇಳಿ ನಾನು ಬ್ಲೌಸ್ ಹೊಲಿಯೋಕ್ಕೆ ಟೈಮ್ ಸಿಗಲಿಲ್ಲ. ಈ ಥರ ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡಿದ್ದೀನಿ. ಎರಡು ಲೈನು ಬೀಡ್ಸು, ಮಧ್ಯದಲ್ಲಿ ಕೊಳೆ ಬೀಡ್ಸ್ ಹಾಕಿದ್ದೀನಿ ಅಷ್ಟೇ, ಬಿಟ್ಟರೆ ಬೇರೇನೂ ಮಾಡಲಿಲ್ಲ. ಇನ್ನು ಸ್ವಲ್ಪ ಇದು ಗ್ರ್ಯಾಂಡಾಗಿರಲಿ ಅಂತ ಹೇಳಿ ಸ್ಲೀವ್ಸ್ ಕೆಳಗಡೆ ಮಾತ್ರ ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇತ್ತು. ಕಲರ್ ಬಂದು parrot green sari. So blouse parrot ಅದು ಬಾಟ್ಲ್ ಗ್ರೀನ್ ಇದೆ. ಸೊ ಹಾಗಾಗಿ ಇದಕ್ಕೂ ಕೂಡ ಅಷ್ಟೇ ನಾನು ಡಿಸೈನ್ ಟ್ರೇಸ್ ಮಾಡಲಿಲ್ಲ. ಜಸ್ಟ್ ಬ್ಲೌಸಲ್ಲಿ ಏನು ಡಿಸೈನ್ ಇದೆನೋ ಬಾರ್ಡ್ರಲ್ಲಿ, ಸೊ ಅದನ್ನೇ ಕವರ್ ಮಾಡಿದ್ದೀನಿ ಅಷ್ಟೇ.
ಸ್ವಲ್ಪ ಈ ಲೈಟಿಂಗ್ ಕಲರ್ಗೆ ಸ್ವಲ್ಪ ಓಕೆ, ಇವಾಗ ಕಾಣಿಸುತ್ತೆ. ಇದು ಗ್ರ್ಯಾಂಡಾಗೂ ಕೂಡ ಕಾಣುತ್ತೆ. ನಮ್ಮನೆ ಫಂಕ್ಷನ್ ಅಲ್ಲದೆ ಇದು ಬೇರೆ ಫಂಕ್ಷನ್ ಕೂಡ ಹಾಕೊಂಡು ಹೋಗ್ಬೋದು. ನೆಕ್ಸ್ಟ್ ಬಂದು pink and dark blue colour sari. So ಇದನ್ನು ಕೂಡ ಅರ್ಜೆಂಟಲ್ಲೇ ಹೊಲಿದಿರೋದು. ಬ್ರಾಡ್ ಬ್ಯಾಕ್ ನೆಕ್, ಹಾಗೆ ಬ್ಲೌಸ್ ಬಾರ್ಡ್ರಿಗೆ ಬಂದು ನಾನು ಜಸ್ಟ್ ಈ ಥರ ಗೋಲ್ಡ್ ಬೀಡ್ಸ್, ಬ್ಲೂ ಬೀಡ್ಸ್ ಹಾಗೆ ಗೋಲ್ಡ್ ಬೀಡ್ಸ್ ಇಷ್ಟನ್ನೇ ಹಾಕಿ ಬ್ಯಾಕ್ ನೆಕ್ ಹಾಗೆ ಫ್ರಂಟ್ ನೆಕ್ಕನ್ನು ಮಾಡಿದ್ದೀನಿ. ಸ್ಲೀವ್ಸ್ ಬಂದು ಜಸ್ಟ್ ಈ ಥರ ಪುಟ್ಟ ಪುಟ್ಟ. ಈ ಥರ ಕಾಣುತ್ತೆ ಬ್ಲೌಸು. ಬುಟ್ಟಾಸ್ಗೂ ನಾನೇನು ಮಾಡಿದ್ದೀನಿ ಅಂದರೆ ಥ್ರೆಡ್ ಮಾತ್ರ ಕವರ್ ಮಾಡೋಕ್ಕೆ ಹೋಗಲಿಲ್ಲ, ಬೀಡ್ಸಲ್ಲಿ ಕವರ್ ಮಾಡಿದ್ದೀನಿ ಅದನ್ನು. ಇನ್ನು ನೆಕ್ಸ್ಟ್ ಬಂದು ಇನ್ಕಂಪ್ಲೀಟ್ ಆಗಿರುವಂಥ ಒಂದು ಎಂಬ್ರಾಯ್ಡ್ರಿ ಬ್ಲೌಸ್, ಎಂಬ್ರಾಯ್ಡ್ರಿ ಕ್ಲೋಸ್ ಪೀಸ್ ಇದೆ. ಅದು ನಂದೇನೆ. ಏನೋ ಒಂದು ರೀಸನ್ಸಿಂದ ನಾನು ಅದನ್ನು ಹಾಗೆ ಇಟ್ಟಿದ್ದು ಅಲ್ಲೇ ಬಾಕಿ ಆಗಿದೆ. ನಾನು ಅದನ್ನು ಮುಟ್ಟಕ್ಕೆ ಹೋಗಲಿಲ್ಲ. ಓಕೆ, ಮಾಡೋಣ ಮಾಡೋಣ ಅಂತ ಹೇಳಿ. ಸೊ ಅದೊಂದು ಡಿಸೈನ್ ತೋರಿಸ್ತೀನಿ. ಇದನ್ನು ಕಂಟಿನ್ಯೂ ಮಾಡಬೇಕು. ಇನ್ನು ಕಂಟಿನ್ಯೂ ಮಾಡುವಾಗ ಯಾವ ಥರ ಅದನ್ನು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಬ್ಯಾಕ್ ನೆಕ್ ಬಂದು ಸ್ಯಾರಿ ಕಲರ್ ಬಂದು ಟ್ರಿಪಲ್ ಶೇಡಲ್ಲಿದೆ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ ಬ್ಲೂ, ಈ ಒಂದು ಪರ್ಪಲ್ ಏನಿದೆ ಇದೊಂದು, ಮತ್ತು ಬ್ಲೂ, ಮತ್ತು ಈ ಲೈಟ್ ಬ್ಲೂ ಕಲರ್ ಇದರಲ್ಲೆಲ್ಲ ಮಿಕ್ಸ್ ಇದೆ ಸ್ಯಾರಿ. ಸೊ ಹಾಗಾಗಿ ನಾನೇನು ಮಾಡಿದೆ, ಇಷ್ಟು ಕಲರನ್ನು ಹಾಕಿ ಮಲ್ಟಿ ಕಲರಲ್ಲಿ ಬ್ಯಾಕ್ ನೆಕ್ಕನ್ನು ರೆಡಿ ಮಾಡಿದ್ದೀನಿ. ಇನ್ನು ಫ್ರಂಟ್ ನೆಕ್ ಮಾಡಲಿಲ್ಲ. ಮತ್ತೆ ಮಾಡಿದ್ದು ಯಾವುದಂದರೆ ಸ್ಲೀವ್ಸ್. ಸ್ಲೀವ್ಸ್ ಬಂದು ಪಿಕಾಕಲ್ಲಿ ಇರಲಿ ಅಂತ ಹೇಳಿ ಫುಲ್ ಸ್ಯಾರಿ ಬಂದು ಒಂಥರ ಈ ಥರ ವಿ ಶೇಪಲ್ಲಿ ಜಿಗ್ಜಾಗ್ ಟೈಪಲ್ಲಿದೆ. ಕೆಳಗಡೆ ಬಂದು ಸ್ವಲ್ಪ ಈ ಥರ ಲೀಫ್ ಟೈಪಲ್ಲೇನೋ ಒಂದು ಸ್ವಲ್ಪ ಇದು ಡಿಸೈನ್ ಕೊಟ್ಟಿದೆ. ಸೊ ಹಾಗಾಗಿ ಪಿಕಾಕ್ ಇರಲಿ ಅಂತ ಹೇಳಿ ಸೊ ಪಿಕಾಕನ್ನು ಅದಕ್ಕೆ ಸ್ಲೀವ್ಸಿಗೆ ಮಾಡಿದ್ದೀನಿ.
ಇನ್ನೊಂದು ಸ್ಲೀವ್ಸ್ ಬಂದು ಹಾಫ್ ಆಗಿದೆ. ಹಾಫ್ ಅಂದರೆ ಇನ್ನು ಇಷ್ಟೇ ಒಂದು ಔಟ್ಲೈನ್ ಮಾತ್ರ ಕೊಟ್ಟಿರೋದು ಪಿಕಾಕಿಗೆ. ಇದೊಂದು ಕಂಪ್ಲೀಟ್ ಮಾಡಬೇಕು. ಮತ್ತು ಫ್ರಂಟ್ ನೆಕ್ ಒಂದು ಸ್ವಲ್ಪ ಕಂಪ್ಲೀಟ್ ಮಾಡಿದರೆ ನೆಕ್ಸ್ಟ್ ಬ್ಲೌಸ್ ಸ್ಟಿಚ್ ಮಾಡಬೇಕಷ್ಟೆ. ಈ ಬ್ಲೌಸಸ್ ಎಲ್ಲ ನಾನು ನನ್ನ ಹಳೆ ಯೂಟ್ಯೂಬ್ ಚಾನಲಲ್ಲಿ ನಾನು ಒಂದ್ಸತಿ ಶೇರ್ ಮಾಡ್ಕೊಂಡಿದ್ದೆ, ನನ್ನ ಬ್ಲೌಸ್ ಎಂಬ್ರಾಯ್ಡ್ರಿ ಬ್ಲೌಸಸ್ ಕಲೆಕ್ಷನ್ ಯಾವ ಥರ ಇದೆ ಅಂತ ಹೇಳಿ. ನಾನು ಔಟ್ಸೈಡಲ್ಲಿ ಜಾಸ್ತಿ ಮಾಡ್ಸೋಕೆ ಹೋಗೋದಿಲ್ಲ, ಆದಷ್ಟು ನನ್ನ ಹತ್ರನೇ ನಾವು ಟೈಮ್ ಸಿಕ್ಕಷ್ಟು ನನಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊತೇನೆ ಅಷ್ಟೇ. ನಾನು ಜಸ್ಟ್ ನಿಮಗೊಂದು ಐಡಿಯಾ ಬರಲಿ ಅಂತ ಹೇಳಿ. ಸೊ ನನ್ನ ಕಲೆಕ್ಷನ್ ಹಾಗೆ ಇನ್ನೂ ಆಗಲಿಲ್ಲ, ಬಟ್ ಯಾರಿಗಾದರೂ ಬೇರೆ ಥರ ಯಾವ ಥರದ್ರಲ್ಲಿ ಬೇಕು ಅಂತ ಹೇಳಿ ಸೊ ಹೇಳಿ, ನೆಕ್ಸ್ಟ್ ನಾನು ನೆಕ್ಸ್ಟ್ ಬ್ಲೌಸನ್ನು ಎಂಬ್ರಾಯ್ಡ್ರಿ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ನನ್ನ ವ್ಲಾಗ್ ಬಂದು ಜಸ್ಟ್ ಬ್ಲೌಸ್ ಎಂಬ್ರಾಯ್ಡ್ರಿದು ಮಾತ್ರ ಆಗಿರುತ್ತೆ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.